Kannada Koralu Adikavi Maharshi Valmiki. Kannada prabandha. ಭಾರತೀಯ ಸಂಸ್ಕೃತಿಯ ಇತಿಹಾಸದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಹೆಸರು ಚಿರಸ್ಮರಣೀಯವಾಗಿದೆ. ಅವರು ಕಾವ್ಯದ ಲೋಕದಲ್ಲಿ ಆದಿಕವಿ, ಅಂದರೆ ಮೊದಲ ಕವಿ ಎಂದು ಪರಿಗಣಿಸಲ್ಪಟ್ಟವರು. ಅವರ ಅಮರ ಕೃತಿ ರಾಮಾಯಣ ಭಾರತದ ಸಂಸ್ಕೃತಿ, ಧರ್ಮ ಮತ್ತು ನೈತಿಕ ಮೌಲ್ಯಗಳ ಪ್ರತಿಬಿಂಬವಾಗಿದೆ. ಜನನ ಮತ್ತು ಪ್ರಾರಂಭದ ಜೀವನ. ಮಹರ್ಷಿ ವಾಲ್ಮೀಕಿ ಅವರ ಜನನದ ಕುರಿತು ಹಲವಾರು ಕಥೆಗಳು ಪ್ರಚಲಿತದಲ್ಲಿವೆ. ಒಂದು ಪ್ರಕಾರ ಅವರು ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದರೂ ಕಾಡಿನಲ್ಲಿ ಬಿಟ್ಟು ಹೋಗಲ್ಪಟ್ಟ ಮಗುವಾಗಿದ್ದರು. ಕಾಡಿನಲ್ಲಿ ವನ್ಯಜೀವಿಗಳ ಮಧ್ಯೆ ಬೆಳೆದ ಅವರು ಬಳಿಕ ರತ್ನಾಕರ ಎಂದು ಪ್ರಸಿದ್ಧರಾದರು. ರತ್ನಾಕರನು ವಯಸ್ಸಾದ ನಂತರ ಕುಟುಂಬದ ಹೊಣೆಗ ಹೊಣೆಗಾರಿಕೆಯನ್ನು ನಿಭಾಯಿಸಲು ಕಷ್ಟಪಟ್ಟು ಜೀವನ ನಡೆಸುತ್ತಿದ್ದನು. ಆ ಸಂದರ್ಭದಲ್ಲಿ ಜನರನ್ನು ಕಾಡಿನಲ್ಲಿ ಅಡ್ಡಗಟ್ಟಿ ದರೋಡೆ ಮಾಡುವ ದೃಶ್ ದುಷ್ಕೃತ್ಯಗಳಲ್ಲಿ ತೊಡಗಿಸಿಕೊಂಡನು. ಆದರೆ ಅವನ ಜೀವನದ ಈ ಅಂಧಕಾರ ಶಾಶ್ವತವಾಗಿರಲಿಲ್ಲ. ನಾರದರಿಂದ ಬದಲಾದ ಜೀವನ. ಒಂದು ದಿನ ದೇವಋಷಿ ನಾರದರು ಅರಣ್ಯ ಮಾರ್ಗವಾಗಿ ಬರುತ್ತಿದ್ದಾಗ ರತ್ನಾಕರನು ಅವರನ್ನು ದರೋಡೆ ಮಾಡಲು ಪ್ರಯತ್ನಿಸಿದನು. ನಾರದರು ಶಾಂತವಾಗಿ ಅವನಿಗೆ ಕೇಳಿದರು, ರತ್ನಾಕರ, ನೀನು ಈ ಪಾಪದ ಫಲವನ್ನು ನಿನ್ನ ಕುಟುಂಬದವರು ಹಂಚಿಕೊಳ್ಳುವರೇ? ರತ್ನಾಕರ ಮನೆಗೆ ಹೋಗಿ ಕೇಳಿದಾಗ ಅವನ ಕುಟುಂಬ ಹೇಳಿತು, ನೀನು ಏನು ಮಾಡಿದರೂ ಅದು ನಿನ್ನ ಕೆಲಸ, ಪಾಪದ ಫಲವನ್ನು ನಾವು ಹಂಚಿಕೊಳ್ಳಲಾರೆವು. ಈ ಮಾತು ರತ್ನಾಕರನ ಮನಸ್ಸನ್ನು ಸಂಪೂರ್ಣವಾಗಿ ಬದಲಿಸಿತು. ಅವನು ನಾರದರ ಪಾದಗಳಿಗೆ ಬಿದ್ದು ಪಶ್ಚಾತ್ತಾಪ ಪಟ್ಟನು. ನಾರದರು ಅವನಿಗೆ ರಾಮ ಎಂಬ ನಾಮವನ್ನು ಧ್ಯಾನಿಸಲು ಸಲಹೆ ನೀಡಿದರು. ತಪಸ್ಸು ಮತ್ತು ವಾಲ್ಮೀಕಿ ರೂಪಾಂತರ. ರತ್ನಾಕರನು ತಪಸ್ಸಿನಲ್ಲಿ ತಲ್ಲೀನನಾದನು. ಹಲವು ವರ್ಷಗಳ ಕಾಲ ಅಚಲವಾಗಿ ಕುಳಿತು ಧ್ಯಾನಮಗ್ನನಾಗಿ ರಾಮನಾಮವನ್ನು ಜಪಿಸುತ್ತಾ ಕಳೆಯುತ್ತಿದ್ದಾಗ ಅವನ ದೇಹದ ಮೇಲೆ ಚಿಟ್ಟೆಗಳು ಮತ್ತು ಹುಳಗಳಿಂದ ನಿರ್ಮಿತವಾದ ಹುತ್ತ ಮೂಡಿತು. ಬಹು ವರ್ಷದ ಬಳಿಕ ನಾರದರು ಮರಳಿ ಬಂದು ಅವನನ್ನು ಎಬ್ಬಿಸಿದರು. ಅವರು ಹೇಳಿದರು, ಈ ಹುತ್ತದಿಂದ ಹೊರಬಂದವನು ನೀನು, ಆದ್ದರಿಂದ ಇಂದಿನಿಂದ ನಿನ್ನ ಹೆಸರು ವಾಲ್ಮೀಕಿ. ಹೀಗೆ ರತ್ನಾಕರನು ಪಾಪಿಯಿಂದ ಮಹರ್ಷಿಯಾದನು, ಮಹರ್ಷಿ ವಾಲ್ಮೀಕಿಯಾದನು.
ರಾಮಾಯಣದ ರಚನೆ. ವಾಲ್ಮೀಕಿ ಮಹರ್ಷಿಯು ಒಂದು ದಿನ ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ಒಂದು ಕ್ರೌಂಚ ಪಕ್ಷಿಯ ಜೋಡಿಯಲ್ಲಿ ಗಂಡು ಪಕ್ಷಿಯನ್ನು ಬೇಟೆಯವನು ಕೊಂದನು. ಹೆಣ್ಣು ಪಕ್ಷಿಯ ಅಳುವಿನ ಧ್ವನಿಯನ್ನು ಕೇಳಿ ವಾಲ್ಮೀಕಿ ಅವರ ಹೃದಯ ಕರುಣೆಯಿಂದ ತುಂಬಿತು. ಆಗ ತಾನೇ ತಾನಾಗಿ ಅವರ ಬಾಯಿಂದ ಈ ಶ್ಲೋಕ ಹೊರಬಂತು. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕ ಮಮದಿ ಕಾಮಮೋಹಿತಂ. ಈ ಶ್ಲೋಕವು ಸಂಸ್ಕೃತ ಸಾಹಿತ್ಯದ ಮೊದಲ ಶ್ಲೋಕ ಎಂದು ಪರಿಗಣಿಸಲ್ಪಟ್ಟಿತು. ನಾರದರು ಅದನ್ನು ದೇವಪ್ರೇರಿತ ಶ್ಲೋಕವೆಂದು ಹೇಳಿದ್ದಾರೆ ಮತ್ತು ಶ್ರೀರಾಮನು ಜೀವನದ ಕಥೆಯನ್ನು ಕಾವ್ಯರೂಪದಲ್ಲಿ ರಚಿಸಲು ಪ್ರೇರಣೆ ನೀಡಿದರು. ಇದರಿಂದಲೇ ವಾಲ್ಮೀಕಿ ಮಹರ್ಷಿಯು ಆದಿಕಾವ್ಯ ರಾಮಾಯಣ ಎಂಬ ಮಹಾಕಾವ್ಯವನ್ನು ರಚಿಸಿದರು. ರಾಮಾಯಣವು ಏಳು ಕಾಂಡಗಳ ಬಾಲ, ಅಯೋಧ್ಯ, ಅರಣ್ಯ, ಕಿಷ್ಕಿಂಧ, ಸುಂದರ, ಯುದ್ಧ, ಉತ್ತರಕಾಂಡ ಒಳಗೊಂಡಿದೆ ಮತ್ತು ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿವೆ. ವಾಲ್ಮೀಕಿಯ ಆಶ್ರಮ ಮತ್ತು ಲವಕುಶರು. ಶ್ರೀರಾಮನ ಪತ್ನಿ ಸೀತೆಯನ್ನು ಅಯೋಧ್ಯೆಯಿಂದ ಹೊರಹಾಕಿದ ನಂತರ ಅವರು ವಾಲ್ಮೀಕಿ ಮಹರ್ಷಿಯ ಆಶ್ರಮಕ್ಕೆ ಬಂದರು. ಅಲ್ಲಿ ಅವರು ಲವ ಮತ್ತು ಕುಶ ಎಂಬ ಇಬ್ಬರು ಪುತ್ರರನ್ನು ಪಡೆದರು. ವಾಲ್ಮೀಕಿ ಮಹರ್ಷಿಯೇ ಅವರಿಗೆ ಶಿಕ್ಷಣ, ಶಾಸ್ತ್ರ, ಧರ್ಮ, ಕಾವ್ಯ ಮತ್ತು ಶೌರ್ಯವನ್ನು ಕಲಿಸಿದರು. ಅವರು ಸ್ವತಃ ರಚಿಸಿದ ರಾಮಾಯಣವನ್ನು ಲವಕುಶರು ಶ್ರೀರಾಮನ ಸನ್ನಿಧಿಯಲ್ಲಿ ಹಾಡಿದರು ಎಂದು ಹೇಳಲಾಗಿದೆ. ಮಹತ್ವ ಮತ್ತು ಸಂದೇಶ. ವಾಲ್ಮೀಕಿ ಮಹರ್ಷಿಯು ನಮಗೆ ನೀಡಿದ ಸಂದೇಶ ಅತ್ಯಂತ ಆಳವಾದುದು. ಯಾರೇ ಆಗಿರಲಿ, ಎಷ್ಟು ಪಾಪಿಯಾದರೂ ಸಹ ಜ್ಞಾನ, ತಪಸ್ಸು ಮತ್ತು ಭಕ್ತಿಯಿಂದ ಪಾವನರಾಗಬಹುದು. ಅವರು ಕಾವ್ಯದ ಮೂಲಕ ಮಾನವ ಜೀವನದ ನೈತಿಕತೆಯನ್ನು ಮತ್ತು ಧರ್ಮದ ಮಾರ್ಗವನ್ನು ಬೋಧಿಸಿದರು. ವಾಲ್ಮೀಕಿ ಜಯಂತಿ ಪ್ರತಿ ವರ್ಷ ಆಶ್ವಯುಜ ಮಾಸದ ಪೂರ್ಣಿಮೆಯಂದು ವಾಲ್ಮೀಕಿ ಜಯಂತಿ ಆಚರಿಸಲಾಗುತ್ತದೆ. ಈ ದಿನವನ್ನು ಸಾಹಿತ್ಯ, ಸಂಸ್ಕೃತಿ ಮತ್ತು ಧರ್ಮದ ಬೆಳಕನ್ನು ಹರಡುವ ದಿನವೆಂದು ಜನರು ಗೌರವಿಸುತ್ತಾರೆ.
ಅಂತಿಮ ನುಡಿ. ಮಹರ್ಷಿ ವಾಲ್ಮೀಕಿ ಅವರ ಜೀವನ ಪಾಪದಿಂದ ಪವಿತ್ರತೆಯತ್ತ ನಡೆದ ಒಂದು ಅಸಾಧಾರಣ ಯಾತ್ರೆ. ಅವರು ನಮಗೆ ಕಲಿಸುವ ಪಾಠ ಎಂದರೆ, ನಿಜವಾದ ಭಕ್ತಿ, ತಪಸ್ಸು ಮತ್ತು ನಿಷ್ಠೆಯಿಂದ ಜೀವನದ ಯಾವುದೇ ಅಂಧಕಾರವನ್ನು ಬೆಳಕಿನ ಮಾರ್ಗಕ್ಕೆ ತಿರುಗಿಸಬಹುದು. ವಾಲ್ಮೀಕಿ ಅವರ ಹೆಸರು ಸದಾಕಾಲ ಭಾರತೀಯ ಸಂಸ್ಕೃತಿಯ ಕಾವ್ಯಲೋಕದಲ್ಲಿ ಬೆಳಗುತ್ತಲೇ ಇರುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.